ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಬೆಳಗ್ಗೆ ಕೊಂಚ ತಡವಾಗಿಯೇ ಎದ್ದಿದ್ದ ಪೃಥ್ವಿ ತಯಾರಾಗಿ ಕೆಳಗಿಳಿದು ಬಂದಾಗ ಎಲ್ಲರ ತಿಂಡಿ ಮುಗಿದಿತ್ತು. ಮೊದಲು ಗೌಡರ ಕೋಣೆಗೆ ಹೋಗಿ ಅವರ ಆರೋಗ್ಯ ವಿಚಾರಿಸಿದವ ಡೈನಿಂಗ್ ಟೇಬಲ್ ಬಳಿ ಬಂದು ಕುಳಿತ. ಅದನ್ನು ಕಂಡ ತಂಗ್ಯವ್ವ, ಅಕ್ಕಾ ಅಣ್ಣನಿಗೆ ತಿಂಡಿ ಬಡಿಸು ಬಾ ಎಂದಳು. ಅವಳ ಧ್ವನಿ ಕೇಳಿ ಅಡುಗೆ ಮನೆಯಿಂದ ಹೊರಬಂದ ಧಾರಿಣಿ ಅವನನ್ನು ಕಂಡು ತಲೆ ತಗ್ಗಿಸಿ ಬಂದವಳು ಅವನ ತಟ್ಟೆಗೆ ತಿಂಡಿ ಬಡಿಸಿದಳು ಮಾತನಾಡದೆ. ಅವಳನ್ನೇ ನೋಡುತ್ತಿದ್ದ ಪೃಥ್ವಿ ನೀನು ತಿಂದಿದ್ದೀಯಾ ಎಂದು ಕೇಳಿದ. ತಾನು ತಿನ್ನದೆ ಅವಳು ತಿನ್ನುವುದಿಲ್ಲ ಎಂದು ಗೊತ್ತಾಗಿತ್ತವನಿಗೆ ಇಷ್ಟು ದಿನಗಳಲ್ಲಿ. ನೀವು ತಿನ್ನಿ, ನಾನು ಆಮೇಲೆ ತಿಂತೀನಿ ಎಂದಳು ಲೋಟಕ್ಕೆ ನೀರು ಸುರಿದು. ನನಗೋಸ್ಕರ ಕಾಯ್ತಿರ್ತೀಯ ತಾನೆ, ನಾನು ಬಂದಮೇಲೆ ನನ್ನ ಜೊತೆನೇ ಕುತ್ಕೊಂಡು ತಿನ್ನು, ಬಾ ಕುತ್ಕೋ ಕರೆದ ಕಾಳಜಿಯಿಂದ. ಅವಳ ಜೊತೆ ಸ್ನೇಹ ಶುರುವಾಗಿದೆ ಅವನದ್ದು. ಬೇಡ, ಅದು ಎಂದು ಬಾಯಿ ತೆರೆದವಳಿಗೆ ಶ್ಶ್ ಎಂದು ಸುಮ್ಮನಿರಿಸಿದವ ಕುತ್ಕೋ ತಿಂಡಿ ತಿನ್ನು ಎಂದ. ಅವನ ಮಾತಿಗೆ ಸುಮ್ಮನೆ ಅವನೆದುರಿದ್ದ ಚೇರಿನಲ್ಲಿ ಕುಳಿತು ತಟ್ಟೆಗೆ ತಿಂಡಿ ಬಡಿಸಿಕೊಂಡ ಧಾರಿಣಿ ಮಾತನಾಡದೆ ತಿನ್ನಲು ಶುರು ಮಾಡಿದಳು. ನನ್ನ ಮೇಲೆ ಕೋಪ ಇದೆಯಾ ಧಾರಿಣಿ? ತಿಂಡಿ ತಿನ್ನುತ್ತಿದ್ದ ಪೃಥ್ವಿ ತಾನೇ ಮಾತಿಗಿಳಿದ ಮೊದಲು. ತಪ್ಪು ತನ್ನ ಕಡೆಯಿಂದಲೇ ಇತ್ತಲ್ಲ, ಸರಿಪಡಿಸಬೇಕಾಗಿದ್ದು ಅವನೇ ಈಗ. ಅವನ ಮಾತಿಗೆ ತಲೆ ಎತ್ತಿ ಅವನನ್ನೇ ನೋಡಿದ ಧಾರಿಣಿ ಹಾಗೇನಿಲ್ಲ ಎಂದಳು. ಸೌಮ್ಯ ಅವಳ ಮಾತುಗಳು. ನನಗೆ ಗೊತ್ತಿದೆ ಧಾರಿಣಿ ನಿನಗೆ ನೋವಾಗಿದೆ ಅಂತ. ನಿನ್ನೆ ನಾನು ಏನೂ ತಿಳಿದೇ ನಿನ್ನ ಮೇಲೆ ಕೈ ಮಾಡಿಬಿಟ್ಟೆ. ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ, ಸಾರಿ ಎಂದ ಮತ್ತೊಮ್ಮೆ ಕ್ಷಮೆ ಕೇಳಿ. ಅವನನ್ನೇ ನೋಡುತ್ತಾ ಕುಳಿತಳು ಧಾರಿಣಿ ಅಚ್ಚರಿಯಿಂದ. ಹಿಂದಿನ ದಿನ ಕ್ಷಮೆ ಕೇಳಿದ್ದನಲ್ಲ, ಮತ್ತೆ ಈಗ ಎಂಬುದೇ ಆಶ್ಚರ್ಯ ಅವಳಿಗೆ. ಪರವಾಗಿಲ್ಲ ಅಂತ ನಿನ್ನೆನೇ ಹೇಳಿದ್ನಲ್ಲ ಎಂದಳು ಅವನನ್ನೇ ನೋಡುತ್ತಾ. ಹ್ಞೂ, ಏನೋ ಕೇಳಬೇಕು ನಾನು, ಕೇಳಲಾ ಎಂದವ ತಿಂಡಿ ತಿನ್ನುತ್ತಲೇ ಮಾತನಾಡುತ್ತಿದ್ದ. ಕೇಳಿ ಎಂದವಳಿಗೆ ಏನು ಕೇಳುವನೋ ಎಂಬ ಪ್ರಶ್ನೆ ಮನದಲ್ಲಿ ತಕ್ಷಣ. ನಿನ್ನ ಗಂಡನಾಗಿ ನನ್ನಿಂದ ಇರೋದಕ್ಕೆ ಸಾಧ್ಯ ಇಲ್ಲ, ನನ್ನಿಂದ ಏನೂ ಆಸೆ ಇಟ್ಕೋಬೇಡ ನೇರವಾಗಿ ಎಂದವನ ಮಾತು ಶುರುವಾಗಿ ಮುಗಿಯುವ ಮೊದಲೇ ಅವಳ ಮನ ನಡುಗಿತು. ಅವಳ ಮೊಗದಲ್ಲಿನ ಆತಂಕ ಕಂಡ ಪೃಥ್ವಿ, ಅಂದರೆ ನಮ್ಮಿಬ್ಬರ ಮಧ್ಯೆ ಈ ಜಗಳ, ಮನಸ್ತಾಪ ಬೇಡ ಅನಿಸುತ್ತೆ. ಇನ್ಮುಂದೆ ಇಬ್ಬರೂ ಸ್ನೇಹಿತರಾಗಿರೋಣ. ಒಬ್ಬ ಸ್ನೇಹಿತನಾಗಿ ಖಂಡಿತ ನಿನ್ನ ನೋವು ಖುಷಿನ ಹಂಚ್ಕೊಳ್ಳೋದಕ್ಕೆ ನಿನ್ನ ಜೊತೆ ನಾನಿರ್ತೀನಿ. ನಮ್ಮಿಬ್ಬರ ಮಧ್ಯೆ ಜಗಳ ಆಗೋದೆಲ್ಲ ಬೇಡ. ಇದರಿಂದ ಅಪ್ಪನಿಗೂ ನೋವಾಗೋದಿಲ್ಲ, ನಾವಿಬ್ಬರೂ ಕೂಡ ಚೆನ್ನಾಗಿರಬಹುದು ಎಂದವ ಅವಳನ್ನೇ ನೋಡಿದ. ಕಣ್ಮಿಟುಕಿಸದೆ ಅವನನ್ನೇ ನೋಡುತ್ತಿದ್ದಳು ಧಾರಿಣಿ. ತಾನು ಕಾಣುತ್ತಿರುವುದು ಕನಸೇನೋ ಎಂಬಂತೆ. ಮೊದಲು ಭಯವಾದರೂ ಅವ ಸ್ನೇಹ ಎಂದಾಗ ಮನ ಕೊಂಚ ಹಗುರಾಗಿತ್ತು. ಧಾರಿಣಿ ಕರೆದ ಅವ ಅವಳು ಮಾತನಾಡದಿದ್ದಾಗ. ಹಾಂ ಎಂದಳು ಎಚ್ಚರಗೊಂಡು. ಇಬ್ಬರೂ ಸ್ನೇಹಿತರಾಗಿರೋಣ ಅಂದೆ. ಹ್ಞೂ ಸರಿ ಎಂದಳು ತಡವರಿಸುತ್ತಾ. ಸರಿ, ನಾನು ಅಪ್ಪನ ಹತ್ರ ಏನು ಕೆಲಸ ಇದೆ ಅಂತ ಕೇಳ್ಕೊಂಡು ಹೋಗಿರ್ತೀನಿ ಎಂದವ ಕೈ ತೊಳೆದು ಮೇಲೆದ್ದು ನಡೆದ.
ಅವ ಹೋದತ್ತ ನೋಡಿದ ಧಾರಿಣಿ ನನ್ಗೆ ನಂಬೋದಿಕ್ಕೇ ಆಗ್ತಿಲ್ಲ ಎಂದುಕೊಂಡಳು ಮನದಲ್ಲಿ. ಆದರೆ ಇವರಿಬ್ಬರ ಮಾತನ್ನು ಅಲ್ಲಿಯೇ ಮೆಟ್ಟಿಲ ಬಳಿ ನಿಂತು ಕೇಳಿಸಿಕೊಂಡಿದ್ದಳು ಸುಗುಣ. ಈ ಪೃಥ್ವಿ ಇಷ್ಟೊಂದು ಬದಲಾಗಿದಾನಾ? ಏನಾಗಿದೆ ಇವನಿಗೆ? ಇಲ್ಲ ಇಲ್ಲ, ಇವನು ಇವಳ ಪರವಾಗಿ ಆಗ್ಬಿಟ್ರೆ ನನಗೆ ಈ ಮನೆಯಲ್ಲಿ ಸ್ಥಾನನೇ ಇರೋದಿಲ್ಲ. ಏನಾದರೂ ಮಾಡಲೇಬೇಕು ನಾನು ಎಂದುಕೊಂಡವಳು ತನ್ನ ಕೋಣೆಗೆ ನಡೆದಳು. ಏಯ್ ಧಾರಿಣಿ, ಧಾರಿಣಿ ತನ್ನ ಕೋಣೆಯಲ್ಲಿ ನಿಂತು ಜೋರಾಗಿ ಕೂಗುತ್ತಿದ್ದಳು ಸುಗುಣ ಮನೆಯ ಎಲ್ಲರಿಗೂ ಕೇಳುವಂತೆ. ಸಂಜೆಯ ಸಮಯ ಅದು. ಆಕಾಶ ಒಬ್ಬನನ್ನು ಬಿಟ್ಟು ಎಲ್ಲರೂ ಮನೆಯಲ್ಲೇ ಇದ್ದರು. ಏನಾಯ್ತು ಅತ್ತಿಗೆ? ತನ್ನ ಕೋಣೆಯಲ್ಲಿದ್ದ ಪೃಥ್ವಿ ಅವಳ ಧ್ವನಿ ಕೇಳಿ ಓಡಿ ಬಂದಿದ್ದ ಮೊದಲು ಗಾಬರಿಯಿಂದ. ಗೌಡರಿಗೆ ಏನಾಯಿತೋ ಎಂಬ ಭಯ ಅವನಿಗೆ. ಅವನ ಹಿಂದೆಯೇ ಕಾತ್ಯಾಯಿನಿ, ಧಾರಿಣಿ ಬಂದರು. ಅವಳ ಧ್ವನಿಗೆ ಮಲಗಿದ್ದ ಗೌಡರೂ ಕೂಡ ಎಚ್ಚರಗೊಂಡರು. ನೋಡು ಪೃಥ್ವಿ ಇಲ್ಲಿ ಈ ಧಾರಿಣಿ ಮಾಡಿರೋ ಕೆಲಸಾನ ಎಂದಳು ಹಾಸಿಗೆಯ ಪಕ್ಕದಲ್ಲಿದ್ದ ಟೇಬಲ್ ತೋರಿಸುತ್ತ. ಆ ಟೇಬಲ್ ಮೇಲೆ ಲೆಕ್ಕದ ಪುಸ್ತಕವಿತ್ತು. ನೀರೆಲ್ಲ ಅದರ ಮೇಲೆ ಚೆಲ್ಲಿ ಮೊದಲಿನ ಪುಟಗಳು ನೆನೆದಿದ್ದವು. ಆ ಪುಸ್ತಕ ನೆನೆದಿದ್ದಕ್ಕೆ ಇಷ್ಟೊಂದು ಕೂಗಾಡ್ತಿದೀಯಾ? ಜೀವನೇ ಬಾಯಿಗೆ ಬಂದಿತ್ತಲ್ಲೇ ರೇಗಿದರು ಕಾತ್ಯಾಯಿನಿ ಅವಳನ್ನೇ ನೋಡುತ್ತ. ಅತ್ತೆ, ಇದು ಮನೆ ಲೆಕ್ಕದ ಪುಸ್ತಕ. ಅದರ ಮೇಲೆ ನೀರು ಚೆಲ್ಲಿ ಹಾಳು ಮಾಡಿದಾಳೆ ನೋಡಿ ಈ ಧಾರಿಣಿ. ಇನ್ನು ಮಾವನಿಗೆ ನಾನು ಲೆಕ್ಕ ಹೇಗೆ ತೋರಿಸ್ಬೇಕು? ನಾಟಕ ಮಾಡುತ್ತಿದ್ದ ಸುಗುಣಳೇ ಅದರ ಮೇಲೆ ನೀರು ಚೆಲ್ಲಿದ್ದಳು ಬೇಕೆಂದೇ. ಧಾರಿಣಿಯನ್ನು ಎಲ್ಲರ ಮುಂದೆ ಕೀಳಾಗಿ ತೋರಿಸುವ ಅವಳ ಆಟ ಶುರುವಾಗಿತ್ತು ಅಂದಿನಿಂದ. ಅಯ್ಯೋ ಅಷ್ಟೇನಾ ಬಿಡಿ ಅತ್ತಿಗೆ, ಅದೇನು ದೊಡ್ಡ ವಿಷಯ ಅಲ್ಲ ಎಂದ ಪೃಥ್ವಿ. ಎಲ್ಲವನ್ನೂ ಕೇಳುತ್ತ ಸುಮ್ಮನೆ ನಿಂತಿದ್ದ ಧಾರಿಣಿ ಮಾತನಾಡುವ ಮೊದಲೇ ಗೌಡರು ಕೂಗಿದರು. ಏನಾಯಿತು? ಯಾರಾದರೂ ಬರ್ತೀರಾ ಇಲ್ಲಿ? ಕೂಗಿದರು ಗೌಡರು ತಮ್ಮ ಕೋಣೆಯಿಂದಲೇ. ಕಾಲು ನೋವಿನಿಂದ ಮೇಲೇಳಲು ಆಗುವುದಿಲ್ಲವಲ್ಲ ಅವರಿಗೆ. ಸುಗುಣಳ ಧ್ವನಿಗೆ ಏನಾಯಿತೋ ಎಂಬ ಭಯ ಅವರಿಗೂ ಆಗಿತ್ತು. ಅವರ ಧ್ವನಿ ಕೇಳಿ ನೆನೆದಿದ್ದ ಆ ಪುಸ್ತಕ ಹಿಡಿದ ಸುಗುಣ ದೊಡ್ಡ ಹೆಜ್ಜೆ ಇಡುತ್ತ ಮುಖ ಊದಿಸಿಕೊಂಡು ಗೌಡರ ಕೋಣೆಗೆ ನಡೆದಳು ಅವರಿಗೆ ದೂರು ಹೇಳಲೆಂದು. ಅವಳ ಹಿಂದೆಯೇ ನಿಂತಿದ್ದವರೂ ನಡೆದರು. ಮಾವ, ಮಾವ ಇಲ್ನೋಡಿ ಆ ಧಾರಿಣಿ ಮನೆ ಲೆಕ್ಕದ ಪುಸ್ತಕದ ಮೇಲೆ ನೀರು ಚೆಲ್ಲಿ ಹಾಳು ಮಾಡಿದಾಳೆ. ನಾನು ನೀವು ಕೊಟ್ಟ ಜವಾಬ್ದಾರಿನ ನಿಭಾಯಿಸೋದು ಇವಳಿಗೆ ಇಷ್ಟ ಇಲ್ಲ ಅನ್ಸುತ್ತೆ ಮಾವ, ಅದಕ್ಕೆ ಹೀಗೆ ಮಾಡಿದಾಳೆ ಎಂದಳು ಮುಖ ಮುಚ್ಚಿ ಅಳುವಂತೆ ನಾಟಕ ಮಾಡುತ್ತ. ಅಷ್ಟೇನಾ, ಅದರಲ್ಲಿ ಏನು ದೊಡ್ಡ ವಿಷಯ ಇದೆ ಸುಗುಣ, ಏನೋ ಕೈ ತಪ್ಪಿ ಚೆಲ್ಲಿರಬೇಕು, ಇಷ್ಟಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋತೀಯಾ ಎಂದರು ಗೌಡರು. ಮುಂದೆ ಯಾರಾದರೂ ಮಾತನಾಡುವ ಮೊದಲು ಅಕ್ಕ, ಆ ಪುಸ್ತಕದ ಮೇಲೆ ನಾನು ನೀರು ಚೆಲ್ಲಿಲ್ಲ ಎಂದಳು ಧಾರಿಣಿ. ಮಾಡದ ತಪ್ಪನ್ನು ಒಪ್ಪಿಕೊಳ್ಳುವ ಗುಣವಲ್ಲ ಅವಳದ್ದು. ಮುಖ ಮುಚ್ಚಿದ್ದ ಕೈ ತೆಗೆದ ಸುಗುಣ ಹೆದರಿದರು ಮಾಡೋದ್ಮಾಡಿ ಮತ್ತೆ ಸುಳ್ಳು ಬೇರೆ ಹೇಳ್ತೀಯಾ ರೇಗಿದಳು ಅವಳನ್ನೇ ನೋಡುತ್ತ. ನಾನು ಸುಳ್ಳು ಹೇಳ್ತಿಲ್ಲ ಅಕ್ಕ, ನಿಜವಾಗ್ಲೂ ನನಗೆ ಅದರ ಬಗ್ಗೆ ಗೊತ್ತಿಲ್ಲ ಎಂದಳು ಧಾರಿಣಿ ಮತ್ತೆ. ಅತ್ತಿಗೆ ಹೋಗಲಿ ಬಿಡಿ, ಅವಳು ಗೊತ್ತಿಲ್ಲ ಅಂತ ಹೇಳ್ತಿದ್ದಾಳೆ ತಾನೆ, ಕೈ ತಪ್ಪಿ ಯಾರಿಗೂ ಗೊತ್ತಿಲ್ಲದೆ ಆಗಿರಬೇಕು, ಮತ್ತೆ ಹೊಸ ಪುಸ್ತಕ ತಗೊಂಡು ಬರೆದ್ರಾಯ್ತು ಎಂದ ಪೃಥ್ವಿ ಸತ್ಯ ಕೆದಕದೆ. ಹೆಂಡತಿ ಪರವಾಗಿ ಮಾತಾಡ್ತಿದ್ಯಾ ಪೃಥ್ವಿ ಎಂದಳು ಸುಗುಣ ಕಾತ್ಯಾಯಿನಿಯವರನ್ನೇ ನೋಡುತ್ತ. ಅವರ ಮನದಲ್ಲೂ ವಿಷಬೀಜ ಬಿತ್ತುವ ಕೆಲಸ ಅವಳದ್ದು.
ಅತ್ತಿಗೆ, ಪರ ವಿರೋಧ ಮಾತಾಡೋ ಅಷ್ಟು ದೊಡ್ಡ ವಿಷಯಾನೇ ಅಲ್ಲ ಇದು. ಹಾಂ ಹಾಂ ಹೌದು ಬಿಡು, ಲೆಕ್ಕ ಮಾಡೋಳು ನಾನಲ್ವಾ, ನನಗೆ ಗೊತ್ತು ಇದ್ರ ಬಗ್ಗೆ ಎಲ್ಲ. ಈ ಓದು ಬರದೇ ಇರೋ ಧಾರಿಣಿಗೆ ಏನು ಗೊತ್ತಾಗುತ್ತೆ ಎಂದಳು ಧಾರಿಣಿಯನ್ನೇ ಕೋಪದಿಂದ ನೋಡುತ್ತ ಮೂತಿ ತಿರುವಿ. ಸುಗುಣ, ಹೋಗ್ಲಿ ಬಿಡು ಅಂತ ಹೇಳಿದ್ನಲ್ಲ ಎಂದರು ಗೌಡರು ಧ್ವನಿ ಏರಿಸಿ. ಅಕ್ಕ, ಯಾರಿಗೆ ಓದು ಬರೋದಿಲ್ಲ ಅಂದಿದ್ದು ನೀವು, ನನಗಾ? ಕೇಳಿದಳು ಧಾರಿಣಿ ಅವಳನ್ನೇ ನೋಡುತ್ತ. ಹೌದು ಮತ್ತೆ ಇನ್ನೇನು ನನಗಾ? ಅಣಕಿಸಿ ಕೇಳಿದಳು ಮತ್ತೆ. ನಾನು ಡಬಲ್ ಡಿಗ್ರಿ ಗ್ರಾಜುಯೇಟ್ ಅಕ್ಕ, ಓದು ಬರಹ ಲೆಕ್ಕ ಎಲ್ಲ ಚೆನ್ನಾಗಿ ಬರುತ್ತೆ ಎಂದಳು ಅವಳನ್ನೇ ನೋಡುತ್ತ. ಈ ಬಾರಿ ಅವಳ ಧ್ವನಿಯಲ್ಲಿ ಹರಿತವಿತ್ತು. ಏಕೋ ಸುಗುಣಳ ಮಾತು ಸಹಿಸಲಾಗಲಿಲ್ಲ ಅವಳಿಗೆ. ಆದರೆ ಅವಳಾಡಿದ ಮಾತಿಗೆ ಪೃಥ್ವಿಯ ಜೊತೆ ಎಲ್ಲರಿಗೂ ಅಚ್ಚರಿಯೇ. ಯಾರೂ ಅಂದುಕೊಂಡಿರಲಿಲ್ಲ ಅವಳು ಅಷ್ಟೊಂದು ಓದಿರುವ ಹುಡುಗಿ ಎಂದು. ಧಾರಿಣಿ, ಓದಿದ್ಯಾ ತಾಯಿ ನೀನು? ಕೇಳಿದರು ಗೌಡರು ಅವಳನ್ನೇ ನೋಡುತ್ತ. ಅಂದೇ ಎಲ್ಲರಿಗೂ ಗೊತ್ತಾಗಿದ್ದು ಅವಳು ಅಕ್ಷರಸ್ಥೆ ಎಂದು. ಹಾಂ ಮಾವ, ಎಂ. ಕಾಂ ಆಗಿದೆ ನಂದು ಎಂದಳು ಧ್ವನಿ ಮೆತ್ತಗೆ ಮಾಡಿ. ಗೊತ್ತೇ ಇರಲಿಲ್ಲ ತಾಯಿ ನನಗೆ. ಗೌಡರೆಂದರೆ ಸುಗುಣಳ ಜೊತೆ ಕಾತ್ಯಾಯಿನಿ ಅವರ ಮುಖವೂ ಗಂಟಾಗಿತ್ತು. ಪೃಥ್ವಿ ಮಾತ್ರ ಅಚ್ಚರಿಯಲ್ಲೇ ನಿಂತಿದ್ದ. ಸುಗುಣ, ಈ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಏನಮ್ಮ ಜಗಳ ನಿಂದು, ಬಿಡು ಹೋಗ್ಲಿ ಎಂದರು ಮಾತನಾಡದ ಧಾರಿಣಿ ಕಂಡು. ಸರಿ ಬಿಡಿ ಮಾವ ಎಂದ ಸುಗುಣ ಅಲ್ಲಿಂದ ನಡೆದಳು. ಅವಮಾನ ಆಗಿತ್ತವಳಿಗೆ. ಇಷ್ಟೊಂದು ಓದಿರೋ ಹುಡುಗಿ ನನ್ನ ಮನೆ ಸೊಸೆ ಆಗ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಧಾರಿಣಿ. ನಿನ್ನ ಗಂಡ ಕೂಡ ನಿನ್ನಷ್ಟು ಓದಿಲ್ಲ, ನಮಗೆ ಗೊತ್ತೂ ಇರಲಿಲ್ಲ ನೋಡು ಎಂದರು ಗೌಡರು ನಿಂತಿದ್ದ ಧಾರಿಣಿಯನ್ನೇ ನೋಡುತ್ತ. ಅವಳು ಹೇಳಿಲ್ಲ ಅಪ್ಪ ಎಂದ ಪೃಥ್ವಿ. ಹೇಳೋಕೆ ಅವಕಾಶನೇ ಸಿಕ್ಕಿರಲಿಲ್ವಲ್ಲ ನನಗೆ ಎಂದ ಧಾರಿಣಿಯ ಮಾತು ತಂದೆ ಮಗ ಇಬ್ಬರಿಗೂ ಅರ್ಥವಾಗಿತ್ತು. ಅವಳ ಬಗ್ಗೆ ವಿಚಾರಿಸಿದವರಾರು ಆ ಮನೆಯಲ್ಲಿ? ಇರಲಿ ಬಿಡು ತಾಯಿ, ಒಳ್ಳೇದೇ ಆಗಿದೆ ಎಲ್ಲಾನು ಎಂದರು ಗೌಡರು ಇಬ್ಬರ ಮುಖ ನೋಡಿ. ಅವರ ಮಾತಿಗೆ ಮುಗುಳ್ನಕ್ಕ ಧಾರಿಣಿ ಅಲ್ಲಿಂದ ನಡೆದಳು. ಕಾತ್ಯಾಯಿನಿ ಅವರು ಮುಖ ಬಿಗಿದುಕೊಂಡೇ ಹೊರನಡೆದರು. ಪೃಥ್ವಿಯನ್ನು ನೋಡಿದ ಗೌಡರು ಮುಖ ತಿರುಗಿಸಿ ಕುಳಿತರು. ಇನ್ನೂ ಸಣ್ಣ ಕೋಪವಿತ್ತವರಿಗೆ ಅವನ ಮೇಲೆ. ಬೆಳಗ್ಗೆ ಅವ ಮಾತನಾಡಿಸಲು ಬಂದಾಗ ಸರಿಯಾಗಿ ಮಾತನಾಡಿರಲಿಲ್ಲ ಅವರು. ಅಪ್ಪ, ನಾನಿನ್ಮುಂದೆ ಧಾರಿಣಿ ಜೊತೆ ಜಗಳ ಮಾಡೋದಿಲ್ಲ ಅಪ್ಪ ಎಂದ ಅವರನ್ನು ಮಾತನಾಡಿಸುವ ನೆಪ ಮಾಡಿಕೊಂಡು. ಆ ಹುಡುಗಿ ನಿನ್ನ ಜೊತೆ ಜಗಳ ಮಾಡೋದೇ ಇಲ್ಲ, ನೀನೇ ಅವಳ ಮೇಲೆ ರೇಗಾಡೋದು ಎಂದರು ಒರಟಾಗಿ. ಅವರ ಮಾತಿಗೆ ಪೆಚ್ಚಾದವ ಹಾಂ ಅಪ್ಪ, ಅದೇ ಇನ್ಮುಂದೆ ನಾನು ಅವಳಿಗೆ ರೇಗಾಡೋದಿಲ್ಲ, ಇಬ್ಬರೂ ಸ್ನೇಹಿತರಾಗಿರೋಣ ಅಂತ ಹೇಳಿದ್ದೀನಿ ಅವಳಿಗೆ. ಇನ್ಮುಂದೆ ಇಬ್ಬರೂ ಸ್ನೇಹಿತರಾಗಿ ಇರ್ತೀವಿ ಅಪ್ಪ. ಏನೇ ಕಷ್ಟ ಸುಖ ಇದ್ದರೂ ನನ್ನ ಹತ್ರ ಹೇಳು ಅಂತ ಹೇಳಿದ್ದೀನಿ ಧಾರಿಣಿಗೆ. ಇನ್ಮುಂದೆ ನಾನು ಅವಳ ಜೊತೆ ಇರ್ತೀನಿ ಎಂದ ಅವರನ್ನು ಓಲೈಸಲು. ಅವಳ ಗಂಡ ಆಗಿರಬೇಕು ಅಂತ ನಾನು ಮದುವೆ ಮಾಡಿರೋದು, ಅವಳ ಸ್ನೇಹಿತ ಆಗಿರು ಅಂತ ಅಲ್ಲ ಎಂದರು ಅದೇ ಗಂಭೀರವಾದ ಮಾತುಗಳಲ್ಲಿ. ಅಪ್ಪಾ ಅದು ತಡವರಿಸಿದ. ಗೌಡರು ಮಾತನಾಡಲಿಲ್ಲ. ಹೋಗು ಕೆಲಸ ನೋಡು ಎಂದಾಗ ಎದ್ದು ಹೊರನಡೆದ ಮಾತಿನಿಂದ ತಪ್ಪಿಸಿಕೊಂಡು. ಸ್ನೇಹ ಪ್ರೀತಿಯ ಮೊದಲ ಹೆಜ್ಜೆ ಪೃಥ್ವಿ. ಅವಳ ಜೊತೆ ಆಗಿರ್ತೀನಿ ಅಂತ ಹೇಳಿದೆ ನೋಡು ನೀನು, ಅಷ್ಟು ಸಾಕು ನನಗೆ. ಹೊರಹೋದ ಮಗನನ್ನು ನೋಡಿ ಮನದಲ್ಲೇ ಎಂದುಕೊಂಡ ಗೌಡರಿಗೆ ನೆಮ್ಮದಿ.
ಹಾಲು ಬೇಕು ಅಂತ ಹೇಳಿದ್ರಂತೆ ರಾಜಿ ಮುಂದೆ, ತಗೊಳ್ಳಿ. ಅವ ರಾತ್ರಿ ಕೋಣೆಗೆ ಮಲಗಲು ಬಂದಾಗ ಹಾಲಿನ ಗ್ಲಾಸ್ ತಂದುಕೊಟ್ಟಳು ಧಾರಿಣಿ ಅವನ ಕೈಗೆ. ಹಾಂ ಎಂದವ ಅವಳ ಕೈಯಲ್ಲಿದ್ದ ಗ್ಲಾಸ್ ತೆಗೆದುಕೊಂಡ. ಇವ್ಳೇನು ಮಾತಾಡ್ತಾನೇ ಇಲ್ವಲ್ಲ? ಕೈಗೆ ಗ್ಲಾಸ್ ಕೊಟ್ಟು ಮಾತನಾಡದೆ ತಿರುಗಿ ಹೊರಟವಳನ್ನು ಕಂಡು ಒದ್ದಾಡಿದವ ಧಾರಿಣಿ ಎಂದು ಕೂಗಿ ತಡೆದ ಅವಳು ಬಾಗಿಲ ಬಳಿ ಹೋದಾಗ. ಅವನ ಕರೆಗೆ ತಿರುಗಿ ನಿಂತಳು ಧಾರಿಣಿ ಅವನನ್ನೇ ನೋಡುತ್ತ. ಅವನ ಜೊತೆ ಮಾತನಾಡಲು ಏನಿರಲಿಲ್ಲ ಅವಳಲ್ಲಿ. ಯಾಕೆ ಮಲಗೋದಿಲ್ವಾ? ಮತ್ತೆ ಹೋಗ್ತಿದೀಯಾ? ಕೇಳಿದ ಅವಳ ಜೊತೆ ಏನು ಮಾತನಾಡಬೇಕೆಂದು ತಿಳಿಯದೆ. ಹಾಂ, ಕೆಲಸ ಇದೆ. ನಿಮಗೇನಾದ್ರೂ ಬೇಕಿತ್ತಾ? ಅವನ ಸೇವೆಗೆ ಸಿದ್ಧ ಈ ಹುಡುಗಿ. ಅದು ಏನಿಲ್ಲ. ನೀನು ನನ್ನ ಸ್ನೇಹಾನ ಒಪ್ಕೊಂಡಿದೀಯ ತಾನೆ? ಮಾತು ಹೊಳೆಯದೆ ಕೇಳಿದ ಅವಳು ಮಾತನಾಡದಿದ್ದನ್ನು ಕಂಡು. ಹಾಂ, ಒಪ್ಕೊಂಡಿದೀನಿ ಎಂದಳು ಚಂದದಿಂದ. ಅದೇ ಗೆಲುವು ಅವಳಿಗೆ. ಸರಿ ಎಂದ ಎತ್ತಲೋ ನೋಡುತ್ತ. ಯಾಕೆ ಏನಾಯ್ತು? ಅವನ ಗೊಂದಲದ ಮುಖ ನೋಡಿ ಕೇಳಿದಳು ತಾನೇ. ಅದು ನೀನು ಈಗಲೂ ಏನೂ ಮಾತಾಡದೆ ಮೌನವಾಗಿದೀಯಲ್ಲ, ಅದಕ್ಕೆ ಕೇಳಿದೆ. ನನ್ನಿಂದ ಬೇಜಾರಾಗಿದ್ರೆ ಸಾರಿ. ಅದು ನಿನ್ನ ಜೊತೆ ಸ್ನೇಹ ಅಂದಿದ್ದು ತಡವರಿಸುತ್ತಲೇ ಇದ್ದ ಅವ. ಅವನ ಚಡಪಡಿಕೆ ಕಂಡು ಎರಡು ಹೆಜ್ಜೆ ಮುಂದೆ ಬಂದ ಧಾರಿಣಿ ಈ ಮನೆಯಲ್ಲಿ ಮಾವನ್ನ ಬಿಟ್ರೆ ನನಗೆ ಯಾರೂ ಇಲ್ಲ ಅಂದ್ಕೊಂಡಿದ್ದೆ. ಆದರೆ ಇವತ್ತು ಸ್ನೇಹ ಅಂತ ಹೇಳಿ ನೀವು ನನ್ನ ಮುಂದೆ ಬಂದಿದ್ದೀರ, ಖುಷಿನೇ ನನಗೆ. ನೀವು ನನ್ನನ್ನು ಹೆಂಡತಿ ಅಂದ್ಕೊಳ್ಳದೆ ಇದ್ದರೂ ನಾನು ನಿಮ್ಮ ಹೆಂಡತಿ, ನೀವು ನನ್ನ ಗಂಡ ಅನ್ನೋ ಸತ್ಯ ಬದಲಾಗೋದಿಲ್ಲ. ಹಾಗಂತ ನಾನು ನಿಮ್ಮ ಸ್ನೇಹನ ಬೇಡ ಅನ್ನೋದಿಲ್ಲ. ಹೆಂಡತಿ ಗಂಡನಿಗೆ ಒಳ್ಳೆ ಸ್ನೇಹಿತೆನೂ ಹೌದು. ಇನ್ಮುಂದೆ ನಮ್ಮಿಬ್ಬರ ಮಧ್ಯೆ ಮನಸ್ತಾಪ ಇರೋದಿಲ್ಲ ಅನ್ನೋದು ನನಗೂ ಖುಷಿನೇ. ಇನ್ನೂ ಇಷ್ಟು ದಿನ ನಾನು ಮಾತಾಡದೇ ಇರೋದು ನೀವು ನನಗೆ ರೇಗಾಡ್ತೀರಾ, ನಿಮಗೆ ನನ್ನನ್ನು ಕಂಡ್ರೆ ಇಷ್ಟ ಇಲ್ಲ ಅಂತ. ಆದರೆ ಇನ್ಮುಂದೆ ನೀವೇ ನನ್ನ ಮಾತಿಗೆ ಸಾಕಾಗ್ತೀರಾ. ತುಟಿಗಳಲ್ಲಿ ನಗು ಹೊತ್ತು ಚಂದದಿಂದ ತನ್ನ ಮನದಲ್ಲಿ ಇದ್ದಿದ್ದನ್ನು ಹೇಳಿದಳು. ಜಾದೂ ಮಾಡಿದವರಂತೆ ನಿಂತು ಅವಳ ಮಾತನ್ನೇ ಕೇಳಿದ ಪೃಥ್ವಿ. ನಿಮ್ಮ ಸ್ನೇಹ ನನಗೆ ಒಪ್ಪಿಗೆ ಇದೆ. ಹಾಲು ಕುಡಿದು ಮಲ್ಕೊಳ್ಳಿ, ನಾನು ಕೆಲಸ ಮುಗಿಸಿ ಬರ್ತೀನಿ ಎಂದವಳು ಹೊರನಡೆದಳು. ಯಾವಾಗಲೂ ಮೌನ ವಹಿಸುವವಳು ಒಮ್ಮೆಲೆ ಹೀಗೆ ಪಟಾಕಿಯಂತೆ ಮಾತನಾಡಿ ಬಿಡುತ್ತಿದ್ದಳು. ಅವಳ ನೇರ, ಸ್ಪಷ್ಟ ಮಾತು ಕೇಳಿದ ಪೃಥ್ವಿ ಕ್ಷಣ ಅಚ್ಚರಿಯಾದರೂ ಅವನ ಮನ ಹಗುರಾಗಿದ್ದು ಸುಳ್ಳಲ್ಲ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.